ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ರೈತರಿಗೆ ಹೆಣ್ಣು ಯಾರು ಕೊಡ್ತಾರೆ ಅನ್ನೋ ಕಾಲದಲ್ಲಿ ಬಿಗ್ ಬಾಸ್ ಮನೆಯಲ್ಲಿರುವ ರಕ್ಷಿತಾ ಶೆಟ್ಟಿ ಮದುವೆ ಆದ್ರೆ ರೈತನನ್ನೇ ಮದುವೆ ಆಗ್ತೀನಿ ಅಂದಿದ್ದು ಮಾತ್ರ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಾ ಇದೆ. ಹಾಗೆ ರಕ್ಷಿತಾಳ ಕನಸನ್ನ ಕೇಳಿ ಸೋಷಿಯಲ್ ಮೀಡಿಯಾದಲ್ಲಿ ನೆಟ್ಟಿಗರು ಬಹುಪರಾಕ್ ಅಂತಿದ್ದಾರೆ. ಯಾಕಂತಂದ್ರೆ ರೈತನನ್ನ ಮದುವೆ ಆಗೋದೇ ಮುಜುಗರ ಅನ್ನೋ ಕಾಲದಲ್ಲಿ ರಕ್ಷಿತಾಳ ಕನಸನ್ನ ಕೇಳಿ ಖುಷಿ ಪಡ್ತಿದ್ದಾರೆ. ರಜತ್ ವಿಕ್ಕಿ ಯಾರನ್ನ ಮದುವೆ ಆಗ್ತೀಯ ಅಂತ ಕೇಳಿದಾಗ ರಕ್ಷಿತಾಳಿಂದ ಬಂದಂತಹ ಉತ್ತರ ಇದು. ರಕ್ಷಿತಾ ರೈತನನ್ನ ಮದುವೆಯಾಗಿ ತೋಟದಲ್ಲಿ ಲಾಕ್ ಮಾಡ್ತಾರಂತೆ. ರಕ್ಷಿತಾಳ ಕನಸನ್ನ ಕೇಳಿ ನನ್ನ ಮದುವೆ ಆಗ್ತೀಯಾ ಅಂತ ಕೇಳಿದಂತ ವಿಕ್ಕಿ ಹೃದಯ ಒಡೆದೋಗ್ಬಿಟ್ಟಿದೆ. ರಜತ್ ವಿಕ್ಕಿ ರಕ್ಷಿತಾಳನ್ನ ಯಾರನ್ನ ಮದುವೆ ಆಗ್ತೀಯ ನೀನು ಅಂತ ಕೇಳಿದಾಗ ರಕ್ಷಿತಾ ಕೊಟ್ಟಂತಹ ಉತ್ತರ ಇದು. ರಕ್ಷಿತಾ ರೈತನನ್ನ ಮದುವೆಯಾಗಿ ತೋಟದಲ್ಲಿ ಲಾಗ್ ಮಾಡ್ಕೊಂಡಿರ್ತಾರಂತೆ. ಅಷ್ಟೇ ಅಲ್ಲ, ಅವರ ಇಡೀ ಫ್ಯಾಮಿಲಿಯಲ್ಲಿ ರಕ್ಷಿತಾ ಮಾತ್ರ ಯೂಟ್ಯೂಬ್ ಚಾನೆಲ್ ನಡೆಸ್ತಾ ಇರೋದಂತೆ. ಸೊ ಹೀಗಾಗಿ ನಾನು ಏನೇ ಬಿಟ್ರು ಯೂಟ್ಯೂಬ್ ಬಿಡೋದಿಲ್ಲ ಅಂತಿದ್ದಾರೆ. ರಕ್ಷಿತಾಳ ಕನಸನ್ನ ಕೇಳಿ ನನ್ನ ಮದುವೆ ಆಗ್ತೀಯಾ ಅಂತ ಕೇಳಿದಂತ ವಿಕ್ಕಿ ಹೃದಯ ಒಡೆದೋಗ್ಬಿಟ್ಟಿದೆ. ಹಾಗಾದ್ರೆ ಬನ್ನಿ, ರಕ್ಷಿತಾ ತಾನು ಮದುವೆ ಆಗುವ ಹುಡುಗನ ಬಗ್ಗೆ ಇನ್ನೂ ಏನೇನ್ ಹೇಳಿದ್ದಾರೆ ಕೇಳೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಈ ಕಾಲ ಎಷ್ಟರ ಮಟ್ಟಿಗೆ ಬದಲಾಗಿ ಹೋಗ್ಬಿಟ್ಟಿದೆ ಅಂತಂದ್ರೆ, ಮದುವೆ ಆದ್ರೆ IT BT ನೌಕರನ್ನೇ ಮದುವೆ ಆಗ್ಬೇಕು, ಇಲ್ಲ ಒಂದೊಳ್ಳೆ ಬಿಸ್ನೆಸ್ ಮಾಡಿರ್ಬೇಕು, ಕಂಪ್ಲೀಟ್ ಆಗಿ ಸೆಟಲ್ಡ್ ಆಗಿರ್ಬೇಕು ಅಂತ ಹುಡುಗನನ್ನ ನಾನು ಮದುವೆ ಆಗ್ತೀನಿ. ಅದರಲ್ಲಿ ಗದ್ದೆಯಲ್ಲಿ ಕೆಲಸ ಮಾಡ್ಕೊಂಡು ನಾಟಿ ಗೀಟಿ ಮಾಡ್ಕೊಂಡಿರುವಂತ ನಾಟಿ ಹುಡುಗನನ್ನ ಮದುವೆ ಆಗ್ಲಿಕ್ಕೆ ಯಾರು ಮುಂದೆ ಬರೋದಿಲ್ಲ. ಅಂತಂದ್ರೆ ರೈತನನ್ನ ಮದುವೆ ಆಗ್ತೀಯ ಅಂತ ಕೇಳಿದ್ರೆ, ಇಲ್ಲ ಇಲ್ಲ, ನನಗೆ ಹೈಫೈ ಲೈಫೇ ಬೇಕು, ನಾನ್ ರೈತನನ್ನ ಮದುವೆ ಆಗಲ್ಲ ಅಂತ ಹೇಳೋರ ಸಂಖ್ಯೆನೇ ಹೆಚ್ಚಾಗಿದೆ. ಈ ಸಂದರ್ಭದಲ್ಲಿ ರಕ್ಷಿತಾ ಶೆಟ್ಟಿ ಬಾಯಿಂದ ಬಂದಿರುವಂತಹ ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಅಲ್ಲಿದೆ. ಅಂದ್ರೆ ರಕ್ಷಿತಾ ಶೆಟ್ಟಿ ಮುಂದೆ ಮದುವೆ ಆದ್ರೆ ಎಂತ ಹುಡುಗನನ್ನ ಮದುವೆ ಆಗ್ತಾಳೆ ಅಂತ ಹೇಳಿ ಅವರ ಕನಸನ್ನ ಬಿಚ್ಚಿಟ್ಟಿದ್ದಾರೆ ರಜತ್ ಮತ್ತು ವಿಕ್ಕಿ ಮುಂದೆ. ಹಾಗಾದ್ರೆ ರಕ್ಷಿತಾ ಶೆಟ್ಟಿ ಏನೇನೆಲ್ಲ ಹೇಳ್ಕೊಂಡು ಹೋದ್ಲು ಕೇಳೋಣ. ನೋಡಿ ವೀಕ್ಷಕರೇ, ಇವತ್ತಿನ ಎರಡನೇ ಪ್ರೋಮೋ ಬಗ್ಗೆ ನಾವು ಮಾತನಾಡೋದಾದ್ರೆ ಇದರಲ್ಲಿ ಕಂಪ್ಲೀಟ್ ಆಗಿ ರಕ್ಷಿತಾಳ ಕನಸಿನ ಬಗ್ಗೆಯೇ ಪ್ರೋಮೋನ ರಿಲೀಸ್ ಮಾಡ್ಬಿಟ್ಟಿದ್ದಾರೆ. ಬಂದಂತಹ ಅತಿಥಿಗಳು ರಕ್ಷಿತಾಳ ಸುತ್ತ ಮತ್ತೆ ಗಿಲ್ಲಿ ಸುತ್ತಾನೆ ಅವರು ಸುತ್ತಾ ಇರೋದನ್ನ ನೋಡಬಹುದು. ಯಾಕಂತಂದ್ರೆ ಹೊರಗಡೆ ಸಿಕ್ಕಾಪಟ್ಟೆ ರಕ್ಷಿತಾಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಜನ. ಸೊ ಹೀಗಾಗಿ ರಕ್ಷಿತಾಳ ಜೊತೆಗೆ ಇದ್ರೆ ಇನ್ನಷ್ಟು ಕಂಟೆಂಟ್ ಅನ್ನ ನಾವು ತೆಗಿಬಹುದು ಅನ್ನುವಂಥದ್ದು, ಮತ್ತೆ ಆಕೆ ಜೊತೆ ಮಾತಾಡ್ಲಿಕ್ಕೆ ಹೆಚ್ಚು ಆಸಕ್ತಿಯನ್ನು ಕೂಡ ವಹಿಸ್ತಾ ಇದ್ದಾರೆ. ಅಂತಂದ್ರೆ ಇಲ್ಲಿ ಗಿಲ್ಲಿ ಯಾವ ರೀತಿ ಟಾಂಟ್ ಹೊಡೆದು ಮಾತಾಡ್ತಾರಲ್ಲ, ರಕ್ಷಿತಾ ಹಾಗೆ ಮಾತಾಡೋದಿಲ್ಲ, ಕ್ಯೂಟ್ ಆಗಿ ಮಾತಾಡ್ತಾರೆ ಅಂತ ಹೇಳಿ ರಕ್ಷಿತಾಳ ಸುತ್ತ ಸುತ್ತಾ ಇದ್ದಾರೆ. ಅದನ್ನ ನೀವು ಗಮನಿಸಬಹುದು. ಸೊ ಎಲ್ರು ಅಂತಂದ್ರೆ ಮೋಕ್ಷಿತಾ ಮತ್ತೆ ಚೈತ್ರ ಹಾಗೆ ರಜತ್, ವಿಕ್ಕಿ ಈ ನಾಲ್ವರು ರಕ್ಷಿತಾಳನ್ನ ಕೂರಿಸ್ಕೊಂಡು ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ನೀ ಯಾರನ್ನಾದ್ರೂ ಲವ್ ಮಾಡ್ತಿದೀಯಾ ಅಂತ ಹೇಳಿ ರಕ್ಷಿತಾಳಿಗೆ ರಜತ್ ಥಟ್ ಅಂತ ಒಂದು ಪ್ರಶ್ನೆ ಕೇಳ್ತಾರೆ. ನನಗೆ ಇನ್ನೂ ಆ ತರದ ಹುಡುಗ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಓ, ಹಾಗಾದ್ರೆ ನೀನ್ ಎಂತ ಹುಡುಗನ ಮದುವೆ ಆಗ್ಬೇಕಂತ ಅನ್ಕೊಂಡಿದೀಯಾ ಅಂತ ಹೇಳಿ ರಜತ್ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಆಗ ರಕ್ಷಿತಾ ತನ್ನ ಮನಸ್ಸಲ್ಲಿರುವಂತಹ ವಿಚಾರವನ್ನ ಹೇಳ್ಕೊಳ್ಳಿಕ್ಕೆ ಶುರು ಮಾಡ್ತಾಳೆ. ಅಂದ್ರೆ ನಾನು ಮದುವೆ ಆದ್ರೆ ಫಾರ್ಮಿಂಗ್ ಮಾಡೋ ಹುಡುಗನನ್ನ ಮದುವೆ ಆಗ್ತೀನಿ. ಅವ್ರಿಗೆ ಸ್ಪಷ್ಟವಾಗಿ ರೈತ ಅಂತ ಹೇಳಕ್ ಗೊತ್ತಾಗ್ತಾ ಇಲ್ಲ. ಸೊ ಫಾರ್ಮಿಂಗ್ ಮಾಡ್ಬೇಕು, ಅವರು ಫಾರ್ಮಿಂಗ್ ಮಾಡ್ತಾ ಇದ್ರೆ ನಾನು ಅವ್ರ ಜೊತೆಗೆ ಅವ್ರಿಗೆ ಹೆಲ್ಪ್ ಮಾಡ್ತಾ ನಾನು ಲಾಗ್ ಮಾಡ್ತೀನಿ, ಅದೇ ನನ್ನ ಯೂಟ್ಯೂಬ್ ಚಾನಲ್ಗೆ ಕಂಟೆಂಟ್ ಕೊಡ್ತೀನಿ, ಸೊ ನಾನು ರೈತನನ್ನೇ ಮದುವೆ ಆಗ್ತೀನಿ ಅಂತ ಹೇಳಿ ರಕ್ಷಿತಾ ಶೆಟ್ಟಿ ತನ್ನ ಮನಸ್ಸಲ್ಲಿರುವಂಥ ವಿಚಾರವನ್ನ ಹಂಚ್ಕೊಳ್ತಾಳೆ. ಮುಂದುವರೆದು ರಜತ್ ಒಂದ್ ಪ್ರಶ್ನೆ ಕೇಳ್ತಾರೆ, ನೀನ್ ಯಾಕೆ ಲಾಗೇ ಮಾಡ್ಬೇಕು ಮುಂದೆಯೂ ಕೂಡ ಅಂತ ಕೇಳ್ತಾರೆ. ಆಗ ರಕ್ಷಿತಾ ಶೆಟ್ಟಿ ಹೇಳ್ತಾರೆ, ನಮ್ಮ ಫ್ಯಾಮಿಲಿಯಲ್ಲಿ ಫಸ್ಟ್ ಹುಡುಗಿ ನಾನೇ ಈ ಥರ ಯೂಟ್ಯೂಬ್ ಚಾನಲಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ನಾನು ಕಾಣಿಸ್ಕೊಳ್ತಾ ಇರೋದು, ವಿಡಿಯೋಗಳನ್ನು ಮಾಡ್ತಾ ಇರೋದು, ಯಾರು ಕೂಡ ಮಾಡಿಲ್ಲ, ನಾನೇ ಫಸ್ಟ್. ಸೊ ಹೀಗಾಗಿ ನಾನು ಈ ಕೆಲಸನ ಹೀಗೆ ಕೈ ಬಿಡೋದಿಲ್ಲ, ಹಾಗಾಗಿ ನಾನು ಫಾರ್ಮರ್ನ ಮದುವೆ ಆಗ್ತೀನಿ, ಅವ್ರ ಜೊತೆಗೆ ಇನ್ನಷ್ಟು ಒಳ್ಳೆ ಕಂಟೆಂಟ್ ಸಿಗುತ್ತೆ, ನಾನು ಫಾರ್ಮಿಂಗ್ ಮಾಡೋ ವಿಡಿಯೋಗಳನ್ನೆಲ್ಲ ಹಾಕ್ಬೋದು, ತೋಟದ ವಿಡಿಯೋಗಳನ್ನು ಹಾಕ್ಬೋದು, ಮತ್ತು ವೆಜಿಟೇಬಲ್ಸ್, ಫ್ರೂಟ್ಸ್ ಎಲ್ಲ ವಿಡಿಯೋಗಳನ್ನು ಹಾಕ್ಬೋದು. ಹಾಗಾಗಿ ನಾನು ಪ್ರಕೃತಿಯ ಜೊತೆಗೆ ಇರೋಕ್ಕೆ ಇಷ್ಟಪಡ್ತೀನಿ, ಹಾಗಾಗಿ ನಾನು ಫಾರ್ಮರ್ನ ಮದುವೆ ಆಗ್ತೀನಿ ಅಂತ ಹೇಳಿ ತನ್ನ ಮನಸ್ಸಲ್ಲಿರೋ ಕನಸನ್ನ ಹೇಳ್ಕೊಳ್ತಾಳೆ. ಆಗ ರಜತ್ ಒಂದು ಮಾತು ಹೇಳ್ತಾರೆ, ಒಂದು ವೇಳೆ ರೈತ ನಿನಗೆ ಲಾಗಿಂಗ್ ಮಾಡಕ್ ಹೋಗ್ಬೇಡ, ಬಿಟ್ಬಿಡು ಅಂತ ಹೇಳ್ಬಿಟ್ರೆ ಏನ್ ಮಾಡ್ತೀಯ ಅಂತ ಕೇಳ್ತಾರೆ. ಆಗ ರಕ್ಷಿತಾ ಶೆಟ್ಟಿ, ಇಲ್ಲ ಇಲ್ಲ, ನಾನು ಲಾಗ್ ಮಾಡೋದನ್ನ ಬಿಡೋದಿಲ್ಲ, ಅವ್ರಿಗೆ ಅರ್ಥ ಮಾಡಿಸ್ತೀನಿ, ಲಾಗ್ ಮಾಡ್ಕೊಂಡು ಇರ್ತೀನಿ ನಾನು ಅಂತ ಹೇಳ್ತೀನಿ, ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ನಾನು ಲಾಗ್ ಮಾಡ್ತೀನಿ ಅಂತ ಹೇಳ್ತೀನಿ ಅಂತ ಹೇಳ್ತಾರೆ. ಒಂದು ವೇಳೆ ಆ ಹುಡುಗ ನಿನಗೆ ಲಾಗ್ ಮಾಡೋದೇ ಬೇಡ ಅಂತ ಹೇಳಿ ಪಟ್ಟು ಹಿಡಿದು ಬಿಟ್ರೆ ಏನ್ ಮಾಡ್ತೀಯ ಅಂತ ಕೇಳಿದಾಗ, ಆಗ ಅವರನ್ನೇ ಬಿಟ್ಬಿಡ್ತೀನಿ, ಲಾಗ್ ಮಾಡೋದನ್ನೇ ಬಿಡೋದಿಲ್ಲ ಅಂತ ಹೇಳ್ತಾರೆ. ಸೊ ಆ ಕ್ಷಣಕ್ಕೆ ಅದು ತುಂಬಾ ತಮಾಷೆಯ ಮಾತಾಗಿರತ್ತೆ. ಬಟ್ ಏನಂತಂದ್ರೆ ರಕ್ಷಿತಾಳ ಮನಸ್ಸನ್ನ ಮತ್ತೆ ಆಕೆಯ ನಡವಳಿಕೆಯನ್ನ ನೋಡುವಂತ ಹುಡುಗರು ಯಾರು ಕೂಡ ಆಕೆಯ ಕನಸುಗಳಿಗೆ ತಣ್ಣೀರೆರಚೋ ಕೆಲಸ ಮಾಡೋದಿಲ್ಲ. ಅದರಲ್ಲೂ ನೋಡಿ ಫಾರ್ಮರ್ನ ಮದುವೆ ಆಗ್ತೀನಿ ಅಂತ ಹೇಳಿರುವಂಥ ಮಾತಿದೆಯಲ್ಲ, ಸೊ ಅದರಲ್ಲಿ ತುಂಬ ತೂಕ ಇದೆ. ಸೊ ಅವ್ರ ಜೊತೆಗೆ ನಾನು ಕಂಟೆಂಟ್ ಮಾಡ್ತೀನಿ ನೋಡಿ. ಈಗ ಸ್ವಲ್ಪ ಗಂಡ ನೋಡೋಕೆ ಚಂದ ಇಲ್ಲ, ಅಂದ ಇಲ್ಲ, ಸ್ವಲ್ಪ ಹೆಂಗೆಂಗೋ ಇದ್ದಾರೆ ಅಂದಿದ ತಕ್ಷಣ ಕೆಲ ಹೆಣ್ಮಕ್ಳು, ಎಲ್ಲರೂ ಅಂತ ಅಲ್ಲ, ಕೆಲ ಹೆಣ್ಮಕ್ಳು ತಮ್ಮ ಗಂಡನನ್ನ ಸೋಷಿಯಲ್ ಮೀಡಿಯಾದಲ್ಲಿ ತೋರ್ಸೋಕ್ಕೂ ಕೂಡ ಅಸಹ್ಯ ಪಟ್ಕೊಂತಿರ್ತಾರೆ. ಅಂಥದ್ರಲ್ಲಿ ರೈತನನ್ನ ನಾನು ತೋರಿಸ್ತೀನಿ, ರೈತನ ಜೊತೆಗೆ ಕಂಟೆಂಟ್ನ ಮಾಡ್ತೀನಿ ಅಂತ ಹೇಳಿರುವಂಥ ಈ ಮಾತೇನಿದೆಯಲ್ಲ, ಇದಕ್ಕೆ ಎಲ್ಲರೂ ಕೂಡ ಖುಷಿ ಪಡ್ತಿದ್ದಾರೆ, ಬಹುಪರಾಕ್ ಆಗ್ತಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ಕಡೆಗೆ ಬಿಗ್ ಬಾಸ್ ಮನೆಗೆ ಅತಿಥಿಯಾಗಿ ಬಂದಿರುವಂತಹ ತ್ರಿವಿಕ್ರಮ್ ರಕ್ಷಿತಾಳ ಸುತ್ತಾನೆ ಸುತ್ತಾ ಇದ್ದಾರೆ. ರಕ್ಷಿತಾಳಿಗೆ ಡೈರೆಕ್ಟ್ ಆಗಿ ನೀ ನನ್ ಮದ್ವೆ ಆಗ್ತೀಯ ಅಂತನೂ ಕೂಡ ಕೇಳಿದ್ದಾರೆ. ಆಗ ರಕ್ಷಿತಾಗೆ ಅವರ ಮಾತು ಸರಿಯಾಗಿ ಕೇಳಿಸದೇ ಇರೋ ಕಾರಣಕ್ಕಾಗಿ ಟ್ರೈ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಿನ್ ಪ್ರಕಾರ ಮದ್ವೆ ಆಗೋದು ಅಂತಂದ್ರೆ ಟ್ರೈ ಮಾಡೋದಾ ಅಂತ ಕೇಳಿದ್ರು. ಸೊ ಅದನ್ನ ನೋಡಿರ್ಬೋದು ನೀವು. ಸೊ ಈಗ ರಕ್ಷಿತಾ ನಾನು ಮದುವೆ ಆದ್ರೆ ರೈತನನ್ನೇ ಮದುವೆ ಆಗ್ತೀನಿ ಅಂತ ಹೇಳಿರುವಂತ ಈ ಮಾತೇನಿದೆಯಲ್ಲ, ತ್ರಿವಿಕ್ರಮ್ ಅವರ ಹೃದಯ ಒಡೆದು ಹೋಯ್ತು ಅಂತ ಹೇಳ್ಬೋದು. ಕಾದ್ ನೋಡೋಣ ಈ ಒಂದು ಮೂಮೆಂಟ್ಸ್ ಯಾವ ರೀತಿಯಾಗಿರುತ್ತೆ ಎಪಿಸೋಡ್ ನಲ್ಲಿ ಅಂತ ಹೇಳಿ. ಸೊ ರಕ್ಷಿತಾಳ ಈ ಕನಸಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಈ ವಾರ ಪೂರ್ತಿ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ರಕ್ಷಿತಾ. ಅದರ ಜೊತೆಗೆ ಈ ನಾಮಿನೇಷನ್ ರೌಂಡ್ ನಲ್ಲಿ ಗಿಲ್ಲಿಗೆ ಏನವರು ನಾಮಿನೇಟ್ ಮಾಡಿದ್ರಲ್ಲ, ಸೊ ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಹೆಂಗ್ ನಡೀತಾ ಇದೆ ಅಂತಂದ್ರೆ ಗಿಲ್ಲಿ ವರ್ಸಸ್ ರಕ್ಷಿತಾ ಅಂತ ನಡೀತಾ ಇದೆ. ಇಬ್ರು ಕೂಡ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಸೊ ಇವರಿಬ್ಬರ ನಡುವೆ ವರ್ಸಸ್ ಏನ್ ಬೇಡ, ಇವರು ಟಾಪ್ ಕಂಟೆಸ್ಟೆಂಟ್ ಅಂದ್ರೂ ಕೂಡ ತಪ್ಪಿಲ್ಲ. ಇನ್ನೊಂದು ಕಡೆಗೆ ಗಿಲ್ಲಿನ ನಾಮಿನೇಟ್ ಮಾಡಿರೋ ಕಾರಣಕ್ಕಾಗಿ ಕೆಲವರು ರಕ್ಷಿತಾಳ ವಿರುದ್ಧ ಮಾತನಾಡ್ತಾ ಇರುವಂತದ್ದು, ನಂಬಿಕೆ ದ್ರೋಹ ಮಾಡ್ಬಿಟ್ಲು, ಬೆನ್ನಿಗೆ ಚೂರಿ ಹಾಕ್ಬಿಟ್ಲು, ಹೀಗೆಲ್ಲ ಹೇಳ್ತಾ ಇದ್ದಾರೆ. ಸೊ ಅದೊಂದು ಆಟದ ತರ ನೋಡೋಣ ಅದು ವಾರದ ಅಂತ್ಯದಲ್ಲಿ ಗಿಲ್ಲಿನ ನಾಮಿನೇಟ್ ಮಾಡಿದ್ದು ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನು ಕೂಡ ನಾವು ಕಾದ್ ನೋಡೋಣ, ಏನೆಲ್ಲ ಆಗ್ಬೋದು ಅಂತ ಹೇಳಿ. ಟಿಶ್ಯೂ ಪೇಪರ್ ವಿಚಾರವಾಗಿ ಧ್ರುವಂತ ಜೊತೆಗೆ ರಕ್ಷಿತಾ ಶೆಟ್ಟಿ ನಿನ್ನೆ ಜಗಳ ಮಾಡ್ಕೊಂಡ್ರು. ಕಾರಣ ಏನು ಅಂತಂತಂದ್ರೆ ಟಿಶ್ಯೂ ಪೇಪರ್ನ ತೆಗೆದುಕೊಂಡು ಹೋಗಿ ಸಿಂಕಲ್ಲಿ ಹಾಕ್ತಾರೆ, ಆಗ ಅಲ್ಲಿ ಬ್ಲಾಕ್ ಆಗುತ್ತೆ, ನೀರ್ ನಿಂತ್ಕೊಳ್ಳುತ್ತೆ, ಅದನ್ನ ನಾವು ಕೈಲೇ ತೆಗಿಬೇಕಾಗುತ್ತೆ. ಸೊ ಹಾಗಾಗಿ ಅಂಥದ್ದು ಮಾಡಬೇಡಿ, ಹಾಗೆ ಮಾಡಬೇಡಿ ಅಂತ ಹೇಳಿ ರಕ್ಷಿತಾ ಅವ್ರಿಗೆ ಹೇಳ್ತಾಳೆ, ಕನ್ವಿನ್ಸ್ ಮಾಡ್ತಾಳೆ. ಆಗ ಧ್ರುವಂತ್ ಅವರ ಮಾತುಗಳನ್ನ ತಗೊಳ್ಳೋದಿಲ್ಲ. ತುಂಬಾ ಒಂಥರ ವಿಕೃತ ಮನಸ್ಸಿನಿಂದ ತುಂಬಾ ಕೆಟ್ಟದಾಗೆ ಮಾತಾಡ್ತಾರೆ ಅವರು. ನಿನಗೆ ಉರಿತಾ ಇದೆಯಾ, ನಿನಗೆ ಉರಿತಾ ಇದೆಯಾ ಅಂತ ಹೇಳಿ ಹೀಗೆಲ್ಲ ಮಾತಾಡಿರ್ತಾರೆ. ಆ ಸಂದರ್ಭದಲ್ಲಿ ಮಾಳು ಸರಿಯಾಗಿ ಸ್ಟ್ಯಾಂಡ್ ಅನ್ನ ತೆಗೆದುಕೊಳ್ತಾರೆ. ಏನ್ ಹೆಣ್ಮಕ್ಳಿಗೆ ಹಂಗ್ ಮಾತಾಡ್ತೀಯ ನೀನು, ಉರಿತಾ ಇದೀಯಾ ಉರಿತಾ ಇದೀಯಾ, ಸರಿಯಾಗಿ ಮಾತನಾಡು ಅಂತ ಹೇಳಿ ವಾಯ್ಸ್ ರೇಸ್ ಮಾಡ್ತಾರೆ. ಸೊ ಮಾಳು ಬಗ್ಗೆ ನಾವು ಅಪ್ರಿಶಿಯೇಟ್ ಮಾಡಲೇಬೇಕು. ಈ ವಾರ ಕಿಚ್ಚನ ಚಪ್ಪಾಳೆ ಮಾಳುಗೆ ಸಿಕ್ಕರೂ ಸಿಗ್ಬೋದು. ಮಾಳು ವಿಚಾರವಾಗಿ ಒಂದು ಸ್ಪೆಷಲ್ ಆಗಿ ಬೇರೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನಾನು. ಬಟ್ ಏನಂತಂದ್ರೆ ಮಾಳು ತೆಗೆದುಕೊಂಡಿರುವಂತ ಆ ನಿರ್ಧಾರ ಏನಿದೆಯಲ್ಲ, ಬಟ್ ಏನಂತಂದ್ರೆ ರಕ್ಷಿತಾ ವಿಚಾರದಲ್ಲಿ ಮಾಳು ವಾಯ್ಸ್ ರೈಸ್ ಮಾಡಿರೋ ವಿಚಾರ ಏನಿದೆಯಲ್ಲ, ರಕ್ಷಿತಾ ವಿಚಾರದಲ್ಲಿ ಮಾಳು ವಾಯ್ಸ್ ರೈಸ್ ಮಾಡಿದ್ರಲ್ಲ ಅಂತಂದ್ರೆ ಸ್ಟ್ಯಾಂಡ್ ತೆಗೆದುಕೊಂಡಿರೋದಿದೆಯಲ್ಲ, ಸೊ ಇದು ತುಂಬಾ ಜನಗಳಿಗೆ ಇಷ್ಟ ಆಯಿತು ನಿನ್ನೆಯ ಎಪಿಸೋಡ್ನಲ್ಲಿ ಈ ಒಂದು ಟಾಪಿಕ್. ಸೊ ನಿಮಗೆ ಏನ್ ಅನಿಸ್ತು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.